ಹೇಳಿ ಬ್ರದರ್, ನಿಮಗೆ ಧರ್ಮಸ್ಥಳದಿಂದ ಯಾವ ರೀತಿ ಸಹಾಯ ಆಗಿದೆ?
ಆಟೋ ತಗೊಳಕ್ಕೆ ಅಂದ್ಬಿಟ್ಟು ಅಣ್ಣ ಹೊರಗಡೆ ಫೈನಾನ್ಸ್ ಕೇಳಿದೆ, ಒಂದು ಲಕ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಬಡ್ಡಿ ಹೇಳಿದ್ರು.
ಹ್ಮ್
ಆಗ ಧರ್ಮಸ್ಥಳ ಸಂಘದಲ್ಲಿ ನಾವು ಅಮ್ಮನ ಹೆಸರಲ್ಲಿ ತಗೊಂಡ್ಬೇಕಾದ್ರೆ ಒಂದು ಲಕ್ಷಕ್ಕೆ ಬರೀ ಹದಿಮೂರು ಸಾವಿರ ಬಡ್ಡಿ, ಒಂದು ಲಕ್ಷಕ್ಕೆ ಅರ್ಧಕ್ಕಿಂತನೂ ಇನ್ನೂ ಕಮ್ಮಿಗೆ ಹದಿಮೂರು ಸಾವಿರ ಒಂದು ಒಂದು ವರ್ಷಕ್ಕೆ ಅಷ್ಟೇನೆ.
ಹ್ಮ್ ಹದಿಮೂರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ, ಒಂದು ಲಕ್ಷಕ್ಕೆ. ಓಕೆ, ಅದು ಕಟ್ ಕಟ್ತಾ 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 ಹೋಗಿದ್ದಾ?
ಎರಡೆರಡು ಸಾವಿರ ರೂಪಾಯಿ ಕಟ್ಕೊ ಹೋದ್ರೆ ಅದು ಅಲ್ಲೇ ತೀರೋಗುತ್ತೆ, ಬಡ್ಡಿನೂ ತೀರೋಗುತ್ತೆ, ಸಾಲನೂ ತೀರೋಗುತ್ತೆ. ಇಲ್ಲ ಅಣ್ಣ, ನಮ್ಮ ಅಮ್ಮ ಐವತ್ತು ಸಾವಿರ ತಗೊಂಡು ಒಂದು ಹಸು ತಗೊಂಡ್ರು, ಈಗ ಅದರಲ್ಲೂ ಜೀವನ ಮಾಡ್ತಾ ಇದೀವಿ. ಅದು ಅದು ತೀರಿದ ಮೇಲೆ ಆಮೇಲೆ ಒಂದೂವರೆ ಲಕ್ಷ ಕೊಟ್ಟರು, ಯಾವುದೇ ಇದಿಲ್ಲ, ಯಾವುದೇ ಗ್ಯಾರಂಟಿ ಏನು ಸೂರಿಟಿ ಏನೂ ಇಲ್ಲ. ಒಂದೂವರೆ ಲಕ್ಷ ಕೊಟ್ಟಿದ್ರು, ಈಗ ಅದೇ ಒಂದು ವರ್ಷದಿಂದ ಕಟ್ತಾ ಇದ್ದೀನಿ. ಇನ್ನು ಅದು ತೀರೋದ್ರೆ ಈಗ ನೆಕ್ಸ್ಟ್ ಎರಡು ಲಕ್ಷ ಕೊಡ್ತೀನಿ ಅಂತಲೇ ಹೇಳಿದ್ದಾರೆ, ಅದು ಕಮ್ಮಿ ಬಡ್ಡಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಅಣ್ಣಪ್ಪ ಸ್ವಾಮಿಗೆ. ಸ್ನೇಹಿತರೆ ನಮಸ್ತೆ. ಇವತ್ತು ಬೆಂಗಳೂರಿನಿಂದ ಎಲ್ಲ ಆಟೋ ಚಾಲಕರು ಮತ್ತು ವಾಹನ ಚಾಲಕರು ಎಲ್ಲರೂ ಸೇರಿ ಕ್ಷೇತ್ರದ ವಿರುದ್ಧ ಏನು ನಿತ್ಯ ಅಪಪ್ರಚಾರವಾಗ್ತಾ ಇತ್ತು. ನೀವು ಅನೇಕ ಚಾಲಕರನ್ನ ನೋಡ್ಬೋದು, ಅನೇಕ ವಾಹನಗಳನ್ನು ನೋಡ್ಬೋದು, ಶ್ರೀ ಮಂಜುನಾಥನ ಕೃಪೆ ಅಂತ ಹೇಳಿ ಹಾಕೊಂಡಿರ್ತಾರೆ. ಅಂದ್ರೆ ಇದು ಈಗಲ್ಲ, ಆಗಲೇ ಅನೇಕ ದಶಕಗಳಿಂದ, ಅನೇಕ ಶತಮಾನಗಳಿಂದ ನಾವು ಓಡಿಸುವ ಎತ್ತಿನ ಗಾಡಿಯಿಂದ ಹಿಡಿದು ಇವತ್ತಿನ ಬೆಂಗಳೂರಿನ ನರನಾಡಿ ಅಂತ ಕರೆಯುವಂತಹ ಆಟೋ ಚಾಲಕರವರೆಗೂ ಕೂಡ ಶ್ರೀ ಮಂಜುನಾಥ ಮಂಜುನಾಥಾಯ ನಮಃ ಮತ್ತು ಶ್ರೀ ಮಂಜುನಾಥ ಕೃಪೆ ಅಂತ ಹಾಕೊಂಡಿರ್ತಾರೆ. ಧರ್ಮಸ್ಥಳದ ಶ್ರೀ ಮಂಜುನಾಥ ಕೇವಲ ಉಜಿರೆ ಅಥವಾ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಆಟೋ ಚಾಲಕರ ವಾಹನದ ಮೇಲೆಯೂ ಕೂಡ ನೆಲೆಸಿದ್ದಾನೆ. ಪ್ರತಿದಿನ ಅವರು ಆಟೋ ಆರಂಭ ಮಾಡೋದಕ್ಕೆ ಮುಂಚೆ, ತನ್ನ ವೃತ್ತಿಯನ್ನು ಆರಂಭ ಮಾಡೋದಕ್ಕೆ ಮುಂಚೆ ಮಂಜುನಾಥನ ಹಾಡನ್ನು ಕೇಳಿ ಆರಂಭ ಮಾಡ್ತಾರೆ. ಇವತ್ತು ಎಲ್ಲ ಆಟೋ ಚಾಲಕರು, ನಮ್ಮ ಪೀಸ್ ಆಟೋ ರಘುವಣ್ಣ ಆಗಿರ್ಬೋದು, ಹಾಗೆ ಜೈ ಭಾರತ್ ವಾಹನ ಸೇನೆ ಮಾ ಚಂದ್ರಣ್ಣ ಆಗಿರ್ಬೋದು, ಮತ್ತೆ ಗಿರಿಯವರಾಗಿರ್ಬೋದು, ಮತ್ತೆ ನಮ್ಮ ನೊಂದ ಚಾಲಕರ ರಾಜಣ್ಣ ಆಗಿರ್ಬೋದು, ಎಲ್ಲರೂ ಅವರಿವರೆನ್ನದೇ ಎಲ್ಲ ಆಟೋ ಚಾಲಕರು ಕೂಡ, ವಾಹನ ಚಾಲಕರು ಕೂಡ ಇವತ್ತು ಒಗ್ಗಟ್ಟಾಗಿ ಕ್ಷೇತ್ರದ ಪರವಾಗಿ ನಾವಿದ್ದೇವೆ, ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದ್ರೆ ಅದರ ವಿರುದ್ಧ ನಾವು ನಿಂತಿರ್ತೇವೆ, ಕ್ಷೇತ್ರದ ಪರವಾಗಿ ಇರ್ತೇವೆ ಅಂತ ಹೇಳಿ ಧರ್ಮದ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿರ್ತೇವೆ ಅಂತ ಹೇಳಿ ಏನಿದೆ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದ್ರಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ, ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು, ಅದೇ ರೀತಿ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಆಗಬಾರ್ದು ಅಂತೇಳಿ ಕ್ಷೇತ್ರದ ಪರವಾಗಿ ಇವತ್ತು ಜಯನಗರದ ಗಣೇಶ ದೇವಸ್ಥಾನ, ಮೈಯಸ್ ಹೋಟ್ಲ ಗಣೇಶ ದೇವಸ್ಥಾನದಿಂದ ಇವತ್ತು ಒಂದು ಇನ್ನೂರೈವತ್ತು ಮುನ್ನೂರು ಜನ ಆಟೋ ಚಾಲಕರೆಲ್ಲರೂ ಕೂಡ ಸೇರಿ ನಮ್ಮ ಪೀಸ್ ಆಟೋ ರಘು ಅಣ್ಣವರು, ಮತ್ತೆ ಚಂದ್ರಣ್ಣ ಅವರು, ಗಿರೀಶ್ ಅಣ್ಣವರು, ಮತ್ತೆ ರಾಜು ಅವರೇ, ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ರವಿ ಅಣ್ಣವರು.
ರವಿ ಅಣ್ಣವರು ಇದು ಇದರ ಇದರ ಸಾರಥ್ಯವನ್ನು ವಹಿಸಿರ್ತಕ್ಕಂಥ ರವಿ ಅಣ್ಣನವರು, ಎಲ್ರಿಗೂ ಕೂಡ ತುಂಬ ಒಳ್ಳೇದಾಗ್ಲಿ, ನಿಮ್ಮ ಜರ್ನಿ ತುಂಬ ಚೆನ್ನಾಗಿರ್ಲಿ. ಈಗಾಗಲೇ ಎರಡು ಬಸ್ ಬಂದಿದೆ, ಇನ್ನೂ ಎರಡು ಬಸ್ ಬರಬೇಕು, ಒಟ್ಟು ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾ ಇದ್ದಾರೆ. ಬನ್ನಿ ಪೀಸಾಟೋ ರಘು ಅಣ್ಣ ಏನು ಹೇಳ್ತಾರೆ ಕೇಳೋಣ.
ಆ, ನಮಸ್ಕಾರ ಎಲ್ಲರಿಗೂ, ಶುಭವಾಗಲಿ. ಇಂಥ ಒಂದು ಪುಣ್ಯದ ಕೆಲಸಕ್ಕೆ ನಾವು ಭಾಗಿಯಾಗ್ತಾ ಇರೋದು. ಮತ್ತು ಧರ್ಮಸ್ಥಳದ ಬಗ್ಗೆ ಸುಮಾರು ಜನ ಹೇಳ್ಬೋದು. ಇವತ್ತು ಬೆಂಗಳೂರಿನಲ್ಲಿ ಏನು ಆಟೋ ಚಾಲಕರು ಸ್ವಂತ ಗಾಡಿ ಮಾಡ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಧರ್ಮಸ್ಥಳನೂ ಒಂದು ಮೂಲ ಕಾರಣ. ಧರ್ಮಸ್ಥಳದ ಸಂಘದಿಂದ ಇವತ್ತು ಬೆಂಗಳೂರಿನಲ್ಲಿ ಒಂದು ಧೈರ್ಯವಾಗಿ ಹೇಳ್ಬೋದು, ಐವತ್ತು ಸಾವಿರ ಜ ಹೆಚ್ಚು ಚಾಲಕರು ಇವತ್ತು ಒಂದು ಸ್ವಂತ ಗಾಡಿ ಮಾಡ್ಕೊಂಡಿದ್ದಾರೆ. ಮುಂಚೆ ಒಂದು ಹದಿನೈದು ವರ್ಷ ಹಿಂದೆ ನೋಡಿದ್ರೆ ನಾವು ಬೆ ಒಬ್ಬೊಬ್ರ ಹತ್ರ ಬೆಂಗಳೂರಿನಲ್ಲಿ ನೂರು ನೂರು ಗಾಡಿ ಇರ್ತಿತ್ತು, ಅವರು ಬಾಡಿಗೆ ಕೊಡ್ತಾಯಿದ್ರು. ಇವತ್ತು ಆ ಧರ್ಮಸ್ಥಳ ಸಂಘ ಬಂದು ಕಡಿಮೆ ಬಡ್ಡಿ ದರದಲ್ಲಿ ಕೊಟ್ಟು, ಅದು ಹೆಣ್ಮಕ್ಳಿಗೆ, ಗಂಡು ಮಕ್ಳಿಗೆ ಕೊಡಲಿಲ್ಲ. ಆ ಹೆಣ್ಮಕ್ಳು ಬಂದು ಗಾಡಿಗಳನ್ನ ಡ್ರೈವರಿಗೆ ತಕ್ಕೊಟ್ಟು ಇವತ್ತು ಕರ್ನಾಟಕದಾದ್ಯಂತ ಬೇಕಾದ್ರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾರು ಬೇಕಾದ್ರೆ ಡ್ರೈವರ್ನ ಇಲ್ಲಿ ಬೇಕಾದ್ರೆ ಚೆಕ್ ಮಾಡಿದ್ರು ಇಲ್ಲಿರೋ ಚಾಲಕರು ಆ ಸಂಘದಲ್ಲಿ ದುಡ್ಡು ತೊಗೊಂಡು ಒಂದು ಸ್ವಂತ ಗಾಡಿ ಮಾಡಿ ಇವತ್ತು ಬೆಂಗಳೂರಿನಲ್ಲಿ ತೊಂಬತ್ತೈದು ಪರ್ಸೆಂಟ್ ಹೆಚ್ಚು ಗಾಡಿ ಸ್ವಂತ ಮಾಡ್ಕೊಂಡಿದ್ದಾರೆ. ಗುಲಾಮಗಿರಿಯಿಂದ ಒಬ್ಬ ಸ್ವಾಭಿಮಾನಿ ಚಾಲಕ ಆಗಿ ಮತ್ತು ಓನರ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ಕ್ಷೇತ್ರ ಧರ್ಮಸ್ಥಳ. ನನ್ನ ಧರ್ಮದ ರಕ್ಷಣೆಗೆ ನಾವೆಲ್ಲ ಭದ್ರಾಗಿರ್ತೀವಿ. ಏನು Puneeth Kerehalli ಅವ್ರು ಕೇಳು ಹೇಳಿದ್ರು, ನಾವು ಬರ್ತೀವಿ ಅಂದರು. ಕೊನೆ ಕ್ಷಣದಲ್ಲಿ ಸ್ವಲ್ಪ ಕೆಲಸ ಒತ್ತಡದಿಂದ ಹೇಳಿದ್ರು, ಬಂದು ಇವತ್ತು ನಾನು ಬಂದು ವಿಶ್ ಮಾಡಿ ಹೋಗ್ತೀನಿ ಅಂತ. ಇದು ನನಗೆ ತುಂಬ ಖುಷಿ ವಿಚಾರ.
ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಹೊರಟಿದ್ದೀರಿ ಚಂದ್ರಣ್ಣ, ಇಡೀ ಆಟೋ ಚಾಲಕರು ಮತ್ತು ವಾಹನ ಚಾಲಕರು ಎಲ್ಲರೂ ಸೇರಿ ಹೇಳಿ, ಏನ್ ಹೇಳ್ತೀರಿ?
ಏನಿಲ್ಲ ನೋಡಿ, ನಮ್ಮ ಧರ್ಮ ನಮ್ಮದು. ನಾವು ಯಾವುದೇ ಜಾತಿ ವಿಚಾರವಾಗಿ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂತಲ್ಲ, ನಮ್ಮ ಧರ್ಮ ನಾವು ಉಳಿಸ್ಕೋಬೇಕು. ಯಾಕಂದರೆ ನಮ್ಮ ಧರ್ಮದ ಬಗ್ಗೆ ಮಾತಾಡೋದು ಬಿಟ್ಟು ಸೌಜನ್ಯಕ್ಕೆ ನ್ಯಾಯ ಸಿಗೋದ್ರ ಬಗ್ಗೆ ಮಾತಾಡಿ. ಸೌಜನ್ಯಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗಲಿ. ನಾವೆಲ್ಲನೂ ಅದ್ರ ಬಗ್ಗೆ ನಿಂತು ಅದಕ್ಕೆ ನ್ಯಾಯ ಸಿಗುವಂಥ ಕೆಲಸನೂ ಮಾಡ್ತೀವಿ. ಧನ್ಯವಾದ.
ಬಹಳ ಸಂತೋಷ. ಗಿರಿಯವರ?
ಇಲ್ಲ, ನಮ್ಮದು ಉದ್ದೇಶ ಏನಂತಂದರೆ ಜಾತಿ ಧರ್ಮಕ್ಕಿಂತ ಹೆಚ್ಚಾಗಿ ಅಲ್ಲಿ ನಡೀತಿರೋಂಥ ಷಡ್ಯಂತ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತ. ಈಗ ಒಂದು ಕಾವಂದರು ಅಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಪ್ರತಿಯೊಬ್ಬರಿಗೂ ಸ್ತ್ರೀ ಶಕ್ತಿಗೆ ಯಾವುದೇ ಒಂದು ಊರಿಗೆ ಹೋದ್ರೂ ಕೂಡ ನಿಮ್ಗೆ ಅಲ್ಲಿ ಗ್ಯಾರಂಟಿ ಇಲ್ದಲೆ ಯಾವುದೇ ಕಾರಣಕ್ಕೂ ಐವತ್ತು ಸಾವಿರ ರೂಪಾಯಿ ಲೋನು ಕೊಡಲ್ಲ. ನಿಮ್ಗೆ ಯಾವುದೇ ಒಂದು ಲೋನ್ ತಗೋಬೇಕು ಅಂತಂದರೆ ಈಗ ಸಿಬಿಲ್ಲು ಎಲ್ಲ ಚೆಕ್ ಮಾಡ್ತಾರೆ. ಆದರೆ ಧರ್ಮಸ್ಥಳ ಕ್ಷೇತ್ರದಿಂದ ಏನು ಆ ಸಹಕಾರ ಸಂಘದಿಂದ ಕೊಡ್ತಾರೆ, ಅದಕ್ಕೆ ಯಾವ ಸಿಬಿಲ್ಲು ನೋಡಲ್ಲ, ಏನು ನೋಡಲ್ಲ. ಒಂದು ಮಹಿಳೆಗೆ ಅಪ್ ಟು ಎರಡರಿಂದ ಐದು ಲಕ್ಷ ರೂಪಾಯಿ ಗಂಟನೂ ಕೂಡ ವಿತೌಟ್ ಗ್ಯಾರಂಟಿ ಅವರು ಶೂರಿಟಿ ತಗೊಂಡು ಆ ಒಂದು ಆ ಸ್ತ್ರೀಗೆ ಒಂದು ಲೋನ್ ಕೊಡ್ತಾರೆ. ಆ ಇದು ಆ ಷಡ್ಯಂತ್ರ ಇದರಿಂದ ಎಲ್ಲ ಉದ್ಧಾರ ಆಗ್ತಾರೆ. ಇದು ಯಾರು ಕೂಡ ಇದನ್ನ ಏನು ಧರ್ಮಸ್ಥಳಕ್ಕೆ ಹೋಗ್ಬಾರ್ದು ಅನ್ನೋ ಒಂದು ಷಡ್ಯಂತ್ರಕ್ಕೋಸ್ಕರನೇ ಇವರು ಈ ಥರ ಬುರುಡೆ ಗ್ಯಾಂಗ್ ಮಾಡಿದ್ದು. ಆ ವಿರುದ್ಧ ನಾವು ಇವತ್ತು ಇದಕ್ಕೋಸ್ಕರ ನಾವು ಬೆಂಬಲವಾಗಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ.
ಧನ್ಯವಾದ. ನೊಂದ ಚಾಲಕರ ಘಟಕದ ರಾಜು ಅವರು ಹೇಳಿ.
ಇದು ನಮ್ಮ ಕರ್ತವ್ಯ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ದೇವಸ್ಥಾನ ಅಂತ ಬಂದಾಗ ನಾವು ನಮ್ಮ ದಾನ ಧರ್ಮ ಏನು ನಡೀತಾ ಇದೆ ಅಲ್ಲಿ ಅದಕ್ಕಷ್ಟು ಕೂಡ ಬೆಂಬಲವಾಗಿದ್ದೀವಿ. ಒಬ್ಬ ವ್ಯಕ್ತಿನ ತುಳಿಯೋಕ್ಕೆ ಇಷ್ಟು ಜನ ಇದ್ರು, ಆದರೆ ಆ ವ್ಯಕ್ತಿನ ಉಳಿಸ್ಕೊಳ್ಳೋಕ್ಕೆ ಸಾವಿರಾರು ಜನ, ಲಕ್ಷಾಂತರ ಜನ ನಾವು ಇವತ್ತಿದ್ದೀರಿ ಅಂತೇಳಿ ಸಂದೇಶ ಕೊಡ್ತಾ ಇದ್ದೀವಿ. ಈ ಥರ ಯಾರೇ ಆಗಲಿ, ಅವಿವೇಕಿಗಳು ಯಾರೇ ಆಗಲಿ ಈ ಥರ ಮಾಡಿದ್ರು ಅಂದರೆ ಅವ್ರನ್ನ ನಾವು ಕಣ್ ಬಿಡೋದೇ ಇಲ್ಲ, ಖಂಡಿಸ್ತೀರಾ ಬಿಡೋದೇ ಇಲ್ಲ. ಇದು ಎಲ್ಲರಿಗೂ ಗೊತ್ತಾಗಬೇಕು. ದೇಶ ರಾಜ್ಯ ಅಂದಾಗ ನಮ್ಮ ಎಲ್ಲರನ್ನು ಎಲ್ಲ ಸರ್ವ ಜಾತಿ ಸರ್ವ ಧರ್ಮ ತ ಸರ್ವ ಭಾಷೆ ಅಷ್ಟು ಜನ ನಾವು ಇದ್ದೇ ಇರ್ತೀವಿ ಅಂತ ಹೇಳ್ತೀವಿ. Puneeth Kerehalli ಅವ್ರಿಗೆ ತುಂಬ ಒಳ್ಳೇದಾಗಲಿ, ಅವರು ಕೂಡ ನಮ್ಮ ಜೊತೆಲಿ ಇರ್ತಾರೆ ಯಾವತ್ತು ಅಂತ ಹೇಳ್ತೀವಿ.
ಧನ್ಯವಾದ ಜಿ. ಇವತ್ತು ಎಲ್ಲರೂ ಸೇರಿ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ, ಅದಕ್ಕೆ ನೀವು ಸಾರಥ್ಯ ಬೇರೆ ವಹಿಸಿದ್ದೀರಿ, ಹೇಳಿ ಏನು ವಿಚಾರ, ಹೇಗೆ?
ಫಸ್ಟು ನಾವು ಉಳಿಬೇಕು, ನಮ್ಮ ಧರ್ಮ ಉಳಿಬೇಕು, ಆ ಧರ್ಮಕ್ಕೋಸ್ಕರ ನಾವು ಹೋರಾಡಬೇಕು. ಹಂಗೆ ನಮ್ಮ ಆಟೋರಿಕ್ಷಾ ವರ್ಗ ಉಳಿಬೇಕು. ನಮಗೇನು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಆಶೀರ್ವಾದದಿಂದ ಇಷ್ಟು ಮುಂದುವರ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆನೂ ಮುಂದುವರಿಬೇಕು. ನಮ್ಗೆ ಆಟೋರಿಕ್ಷಾಗಳ ತೊಂದರೆನ ನಿವಾರಿಸ್ಬೇಕು ಅಂತ ಅಣ್ಣಪ್ಪ ಸ್ವಾಮಿಗೆ, ಮಂಜುನಾಥ ಸ್ವಾಮಿಗೆ ಇವಾಗ ಅರ್ಜೆಂಟಾಗಿರೋದು ರ್ಯಾಪಿಡೋದು, ಅದು ನಮ್ಮ ಪರವಾಗಲಿ, ನಮ್ಮ ಬಗ್ಗೆ ಆಟೋರಿಕ್ಷಾ ಪರವಾಗಲಿ ಅಂತ ಮಂಜುನಾಥ ಸ್ವಾಮಿಗೆ ಬೇಡ್ಕೊತ ಇದ್ದೀನಿ.
ಧನ್ಯವಾದಗಳು. ಯಾದ್ರೆ ಒಂದು ಕ್ಷೇತ್ರ, ಒಂದು ಹಿಂದೂ ಧಾರ್ಮಿಕ ಕ್ಷೇತ್ರ ಅಭಿವೃದ್ಧಿ ಹೊಂದಿದ್ರೆ ಏನಾಗುತ್ತೆ ಅಂತ ಅಂದ್ರೆ ಏನಾಗುತ್ತೆ ಅನ್ನೋದು ಕಾ ಸಾಕ್ಷಿ ಇಲ್ಲಿದೆ. ಯಾಕೆಂತಂದ್ರೆ ಮಂಜುನಾಥ ಸ್ವಾಮಿ ಏನು ನಾವು S K D R D P ಅಥವಾ ಕಾವಂದರು ಪೂಜ್ಯರು ನಡೆಸ್ತಾ ಇರ್ತಕ್ಕಂಥ ಏನ್ ನೀವು ಜೈನ್ ಸಮುದಾಯದ ವ್ಯಕ್ತಿಗಳು ನಡೆಸ್ತಿದ್ದಾರೆ ಅಂತ ಹೇಳ್ತಿರೋ, ಅದೇ ಜೈನ ಸಮುದಾಯದ ವ್ಯಕ್ತಿ ಪೂಜ್ಯ ಹೆಗ್ಗಡೆಯವರು ನಡೆಸ್ತಾ ಇರ್ತಕ್ಕಂಥ ಧರ್ಮಸ್ಥಳದಿಂದ ಏನಾಗಿದೆ ಅಂತ ಒಬ್ರು ಆಟೋ ಚಾಲಕರು ಹೇಳ್ತಾರೆ. ಸರ್, ನಿಮ್ಮ ಹೆಸರು?
ಅಣ್ಣ ಕಿಶನ್ ಕುಮಾರ್ ಅಂದ್ಬಿಟ್ಟು ಮೈಸೂರವರು.
ಕಿಶನ್ ಕುಮಾರ್ ಅಂತೇಳಿ ಮೈಸೂರವರು. ಹೇಳಿ ಬ್ರದರ್, ನಿಮಗೆ ಧರ್ಮಸ್ಥಳದಿಂದ ಯಾವ ರೀತಿ ಸಹಾಯ ಆಗಿದೆ?
ಆಟೋ ತಗೊಳಕ್ಕೆ ಅಂದ್ಬಿಟ್ಟು ಅಣ್ಣ ಹೊರಗಡೆ ಫೈನಾನ್ಸ್ ಕೇಳಿದೆ, ಒಂದು ಲಕ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಬಡ್ಡಿ ಹೇಳಿದ್ರು.
ಹ್ಮ್
ಆಗ ಧರ್ಮಸ್ಥಳ ಸಂಘದಲ್ಲಿ ನಮ್ಮ ಅಮ್ಮನ ಹೆಸರಲ್ಲಿ ತಗೊಂಡ್ಬೇಕಾರೆ ಒಂದು ಲಕ್ಷಕ್ಕೆ ಬರೀ ಹದಿಮೂರು ಸಾವಿರ ಬಡ್ಡಿ.
ಹ್ಮ್
ಒಂದು ಲಕ್ಷಕ್ಕೆ ಅರ್ಧಕ್ಕಿಂತನೂ ಇನ್ನೂ ಕಮ್ಮಿಗೆ ಹದಿಮೂರು ಸಾವಿರ ಒಂದು ಒಂದು ವರ್ಷಕ್ಕೆ ಅಷ್ಟೇ.
ಹದಿಮೂರು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ, ಒಂದು ಲಕ್ಷಕ್ಕೆ. ಓಕೆ, ಅದು ಕಟ್ ಕಟ್ತಾ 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 ಹೋಗಿದ್ದಾ?
ಎರಡೆರಡು ಸಾವಿರ ರೂಪಾಯಿ ಕಟ್ಕೊ ಹೋದ್ರೆ ಅದು ಅಲ್ಲೇ ತೀರೋಗುತ್ತೆ, ಬಡ್ಡಿನೂ ತೀರೋಗುತ್ತೆ, ಸಾಲನೂ ತೀರೋಗುತ್ತೆ. ಅದರ ಕಮ್ಮಿಗೆ ಒಂದೂವರೆ ಲಕ್ಷ ಕೊಟ್ಟರು, ಅದೇ ಒಂದೂವರೆ ಲಕ್ಷ ಕಟ್ಟಿ ನಾನು ಆಟೋ ತಗೊಂಡಿದ್ದೀನಿ.
ಒಂದೂವರೆ ಲಕ್ಷಕ್ಕೆ ಒಟ್ಟು ನೀವು ಆಟೋ ತಗ
ಈಗ ಒಂದು ವರ್ಷದಿಂದ ದುಡಿತಾ ಇದ್ದೀನಿ, ಇನ್ನೊಂದು ಎರಡು ತಿಂಗಳು ಕಟ್ಟಿದ್ರೆ ಅದು ತೀರೋಗುತ್ತೆ.
ಎಷ್ಟು ಕಟ್ಟಬೇಕು ಪ್ರತಿ ತಿಂಗಳು?
ತಿಂಗಳಲ್ಲ, ವಾರಕ್ಕೆ ಎರಡು ಸಾವಿರ ವಾರ ಕಟ್ತೇನೆ.
ವಾರಕ್ಕೆ ಎರಡು ಸಾವಿರ ಕಟ್ತೀರಾ? ಎಷ್ಟು ಐವ ಎಷ್ಟು ವಾರ?
ಅದು ಒಂದು ವರ್ಷ, ಒಂದು ಐವತ್ತೆರಡು ವಾರ ಐವತ್ತೆರಡು ವಾರ ಕಟ್ಟಿದ್ರೆ ಅಲ್ಲಿಗೆ ಎಷ್ಟು, ಹದಿನೇಳು ಸಾವಿರ ಅಷ್ಟೇ ಬಡ್ಡಿ ಇರೋದು, ಒಂದೂವರೆ ಲಕ್ಷಕ್ಕೆ ಅಷ್ಟೇ.
ಒಂದು ವರ್ಷಕ್ಕಾಗೋ ಐವತ್ತೆರಡು ವಾರ. ಓಕೆ, ಭಾಳ ಸಂತೋಷ. ಹಾಂ
ಸುಮಾರು ಜನನ್ನ ದಾರಿ ದಿಕ್ ತಪ್ಪಿಸ್ತಾರೆ, ಕಟ್ಬೇಡಿ ಧರ್ಮಸ್ಥಳಕ್ಕೆ ದುಡ್ಡು ಅಂತ.
ಹಾಂ,
ನೀವು ಅದಕ್ಕೆ ಮಾತಿ ಕಿವಿಗೊಡ್ತೀರಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನಮ್ಮ ಅಮ್ಮ ಐವತ್ತು ಸಾವಿರ ತಗೊಂಡು ಒಂದು ಹಸು ತಗೊಂಡ್ರು, ಈಗ ಅದರಲ್ಲೂ ಜೀವನ ಮಾಡ್ತಾ ಇದೀವಿ. ಅದು ಅದು ತೀರಿದ ಮೇಲೆ ಆಮೇಲೆ ಒಂದೂವರೆ ಲಕ್ಷ ಕೊಟ್ಟರು, ಯಾವುದೇ ಇದಿಲ್ಲ, ಯಾವುದೇ ಗ್ಯಾರಂಟಿ ಏನು ಸೂರಿಟಿ ಏನೂ ಇಲ್ಲ. ಒಂದೂವರೆ ಲಕ್ಷ ಕೊಟ್ಟಿದ್ರು, ಈಗ ಅದೇ ಒಂದು ವರ್ಷದಿಂದ ಕಟ್ತಾ ಇದ್ದೀನಿ. ಇನ್ನು ಅದು ತೀರೋದ್ರೆ ಈಗ ನೆಕ್ಸ್ಟ್ ಎರಡು ಲಕ್ಷ ಕೊಡ್ತೀನಿ ಅಂತಲೇ ಹೇಳಿದ್ದಾರೆ, ಅದು ಕಮ್ಮಿ ಬಡ್ಡಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನಾ ಇದನ್ನೇ ನಮ್ಮೆಲ್ಲ ಚಾಲಕರಾಗಿರ್ಲಿ ಬೇರೆಯವರು ದುಡ್ಡು ತಗೊಂಡಿದ್ದು ಸಾಲ ತಗೊಂಡಿದ್ದ ಕಟ್ಟಬೇಕು.
ಹೌದು
ಯಾರೋ ಬರ್ತಾರೆ ಮೂರನೇ ವ್ಯಕ್ತಿ ಹಾಳು ಮಾಡಲಿಕ್ಕೆ ಬರೋದು, ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡಲಿಕ್ಕೆ.
ಹೌದು
ಅಲ್ಲಿ ಧರ್ಮಸ್ಥಳದಲ್ಲಿ ಜಾತಿ ಧರ್ಮ ನೋಡಿ ಕೊಟ್ಟಿಲ್ಲ, ಒಂದು ಹೆಣ್ಮಗು ಸ್ವಾವಲಂಬಿಯಾಗಿ ಬದುಕಲಿ ಅಂತ ಕೊಟ್ಟಿರೋದು. ಇವತ್ತು ಕರ್ನಾಟಕದಲ್ಲಿ ಯಾರು ಏನೇ ಹೇಳ್ಬೋದು, ಮನ್ಸೊಳಗಡೆ ಧರ್ಮಸ್ಥಳದ ಬಗ್ಗೆ ಎಲ್ಲರಿಗೂ ಒಂದು ಭಯ ಗೌರವ ಇದ್ದೇ ಇದೆ. ಆದರೆ ಈ ಏನಾಯ್ತು, ಈ ಸೋಷಿಯಲ್ ಮೀಡಿಯಾ ಬಂದು ನಮ್ಗಳು ತಪ್ಪು.
ಹೌದು ಹೌದು, ಅದಂತೂ ನೂರಕ್ಕೆ ನೂರು
ನನ್ನಿಂದ ನನ್ನಿಂದ ನಾನು ಹೇಳ್ತೀನಿ, ಸ್ಟಾರ್ಟಿಂಗ್ ಬಂದಾಗ ನಾವು ಯಾರೂ ವಿರೋಧ ಮಾಡಲಿಲ್ಲ. ಇವತ್ತೇನು ಮಾಡ್ತಾ ಇದೀವಿ ಅದನ್ನು ಮೊದಲೇ ದಿನನೇ ನನ್ನ ಧರ್ಮದ ಬಗ್ಗೆ ನಾವು ಮಾಡಿದರೆ ಇಷ್ಟು ದೊಡ್ಡ ಮಟ್ಟಿಗೆ ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಕಾವಂದರಿಗೆ ತುಂಬ ಮನ್ಸಿಗೆ ಬೇಜಾರಾಗಿರುತ್ತೆ. ಯಾಕಂದರೆ ನಾವು ಒಂದು ಚಿಕ್ಕ ಸಂಘಟನೆ ಕಟ್ಕೊಂಡು ಯಾರು ಅಂದಾಗ ನಮಗೆಲ್ಲ ಅಷ್ಟು ಬೇಜಾರಾಗುತ್ತೆ. ಅವ್ರು ಅಷ್ಟು ದೊಡ್ಡ ಸಂಸ್ಥೆ ಕಟ್ಟಿ ಯಾರೂ ನನ್ನ ಪರ ಸ್ಟಾರ್ಟಿಂಗ್ ನಿಂತ್ಕೊಳ್ಳಿಲ್ವಲ್ಲ ಅನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತೆ.
ಹೌದು ಹೌದು,
ನಾವು ಅವರಿಗೆ ಕ್ಷಮೆ ಕೇಳ್ತಾ ಮುಂದೆ ಈ ರೀತಿ ಆಗದ ರೀತಿ ನಮ್ಮ ಪ್ರಾಣ ಕೊಟ್ಟು ಒತ್ತೆ ಇಟ್ಟು ಬೇಕಾದರೂ ಕೆಲಸ ಮಾಡ್ಲಿಕ್ಕೆ ತಯಾರಿರ್ತೀವಿ.
ಬಹಳ ಸಂತೋಷ ಸ್ನೇಹಿತರೆ. ಒಟ್ಟಾರೆ ಎಲ್ಲ ಬೆಂಗಳೂರಿನ ಎಲ್ಲ ಆಟೋ ಚಾಲಕರು ಕೂಡ ಸೇರಿ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಅವರ ಸಂದೇಶ ಒಂದೇ ಆಗಿದೆ, ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಿಲ್ಲಿಸಿ ಅಷ್ಟೇ. ನಿಮ್ಮ ಹತ್ರ ದಾಖಲೆಗಳಿದ್ರೆ ನ್ಯಾಯಾಲಯಕ್ಕೆ ಸಲ್ಲಿಸಿ, ವಿನಾಕಾರಣ ಧರ್ಮಸ್ಥಳದ ವಿರುದ್ಧ, ಪೂಜ್ಯ ಕಾವಂದರ ವಿರುದ್ಧ ಬರಬೇಡಿ. ಯಾಕೆ ಅದನ್ನು ಹೇಳ್ತಿದ್ದಾರೆ ಅಂತಂದ್ರೆ ಅದರಿಂದ ಅವರು ಬದುಕುಗಳನ್ನು ಕಟ್ಕೊಂಡಿದ್ದಾರೆ. ಒಂದು ಕೇವಲ ನೀವು ಮೈಸೂರಿನ ಕಿಶನ್ ಕುಮಾರ್ ಮಾತ್ರ ಅಲ್ಲ, ಅಂತಹ ನೂರಾರು ವ್ಯಕ್ತಿಗಳಿದ್ದಾರೆ. ಎಲ್ಲರದು ಮಾತಾಡಿಸ್ತಾ ಕುಳಿತುಕೊಂಡ್ರೆ ನಿಮಗೆ ಪೂರ್ತಿ ಬೆಳಗಿನ ತನಕ ಅದೇ ಆಗತ್ತೆ. ಹಾಗಾಗಿ ಪ್ರತ್ಯಕ್ಷವಾಗಿ ಅವರು ಇರೋದ್ರಿಂದ ಪ್ರತ್ಯಕ್ಷವಾಗಿ ನಾವು ನಿಲ್ಲಿಸ್ಕೊಂಡು ಹೇಳ್ತಾ ಇದ್ದೀವಿ ಯಾರ್ಯಾರಿಗೆ ಏನೇನಾಗಿದೆ ಅಂತ. ಹಾಗಾಗಿ ದಯವಿಟ್ಟು ಯಾರು ಅಪಪ್ರಚಾರಕ್ಕೆ ಕಿವಿ ಕೊಡಬೇಡಿ. ಎಲ್ರಿಗೂ, ಎಲ್ಲ ಆಟೋ ಚಾಲಕರಿಗೂ, ಎಲ್ಲ ಸಂಘಟನೆಯವ್ರಿಗೂ ಕೂಡ ಒಳ್ಳೇದಾಗ್ಲಿ. ನಾನು ಜೊತೆಗೆ ಹೋಗ್ಬೇಕಿತ್ತು ಹೇಳಿದ್ದೆ, ಕಾಲ ನಿಮಗೆ ಗೊತ್ತಿರಬೇಕು, ಕೆಲವು ಇದರಿಂದ ನಾನು ಇವತ್ತು ಹೋಗೋಕ್ಕಾಗ್ತಾ ಇಲ್ಲ. ಒಳ್ಳೇದಾಗ್ಲಿ. ಮತ್ತೊಮ್ಮೆ ಎಲ್ಲ ಆಟೋ ಚಾಲಕರಿಗೆ ಜಯವಾಗಲಿ ಹೇಳ್ತೇನೆ. ಇವತ್ತು ಮತ್ತು ನಾಳೆ ನೀವು ಏನೇನೇನೆಲ್ಲ ಅಪ್ಡೇಟ್ ಆಗ್ಬೋದು. ನಿಮಗೆ ರೋ ರೋಬೋಟ್ ಬಂದ್ರೂ ರ್ಯಾಪಿಡೋ ಬಂದ್ರೂ ಆಟೋ ಚಾಲಕರು ಬೇಕೇ ಬೇಕು. ಹಿಂದೆ ಈ ಗೂಗಲ್ ಮ್ಯಾಪ್ ಕರ್ಕೊಂಡೋಗಿ ಕೆರೆ ಮುಂದೆ ನಿಂತ್ಕೊಂಡು ಕರ್ಕೊಂಡೋಗು ಅನ್ನುತ್ತೆ, ಆದರೆ ಮನೆ ತನಕ ಕರೆಕ್ಟಾಗಿ ಕರ್ಕೊಂಡೋಗ್ಬಿಡ್ತಿದ್ದು ಆಟೋ ಚಾಲಕರು. ಹಿಂದೆ ಈಗಲೂ ಆಟೋ ಚಾಲಕರಿಗೆ ಅನೇಕ ವಿಚಾರದಲ್ಲಿ ತೊಂದರೆ ಕಿರುಕುಳ ಆಗ್ತಾನೆ ಇದೆ. ಇದೇ ಜಯನಗರದಲ್ಲಿ ಪೀಸ್ ಆಟೋ ರಘು ಅಣ್ಣ, ಚಂದ್ರಣ್ಣ ಎಲ್ಲರೂ ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಇದೇ ಜಯನಗರ ಇದರಲ್ಲಿ ಕೂಡ ಆರ್ ಟಿ ಒ ಮುಂದೆ ಮಾಡಿದ್ರು. ಅನೇಕ ಹೋರಾಟಗಳನ್ನು ಮಾಡ್ತಾನೆ ಇದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆಗಿದ್ದೇವೆ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ ಒಂದೇ.